Hello guys, welcome to my YouTube channel. ಇವತ್ತು ನಾವು ಜಿಮೇಲ್ ಅಕೌಂಟನ್ನು ಯಾವ ಥರ ಕ್ರಿಯೇಟ್ ಮಾಡೋದು ಅಂತ ನೋಡ್ತಾ ಇದ್ದೀವಿ. ಯಾರೂ ವಿಡಿಯೋನ ಅರ್ಧಕ್ಕೆ ಪಾಸ್ ಮಾಡಬೇಡಿ, ಯಾಕಂದರೆ ನೀವು ಕೆಲವೊಂದು ಇಂಪಾರ್ಟೆಂಟ್ ಸ್ಟೆಪ್ಗಳಿದ್ದಾವೆ, ಅದನ್ನು ನೀವು ಮಿಸ್ ಮಾಡ್ಕೊಂಡ್ಬಿಡ್ತೀರ. ಅದನ್ನು ಮಿಸ್ ಮಾಡ್ಕೊಂಡು ನೀವು ನೀವೇ ಓನಾಗಿ ಸ್ವಲ್ಪ ವಿಡಿಯೋ ನೋಡಿ ಕ್ರಿಯೇಟ್ ಮಾಡೋಕ್ಕೆ ಹೋದರೆ ಅವಾಗ ಏನಾಗುತ್ತಂದರೆ ನಿಮಗೆ ಗೊತ್ತಾಗಲ್ಲ ಅದನ್ನು ಯಾವ ಥರ ಕ್ರಿಯೇಟ್ ಮಾಡೋದು ಏನು ಅಂತ ಅಂತೇಳಿ. ಅದಕ್ಕೆ ದಯವಿಟ್ಟು ವಿಡಿಯೋನ ಫುಲ್ ಎಂಡ್ ಗಂಟ ನೋಡಿ. ಜಿಮೇಲ್ ಅಕೌಂಟನ್ನು ಯಾವ ಥರ ಕ್ರಿಯೇಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡ್ಕೊಂಡ್ಬಿಡ್ತೀನಿ.
ಮೇಲೆ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿ ಇಲ್ಲಿ ಸೆಟ್ಟಿಂಗ್ಸ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ
ಆ್ಯಡ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಗೂಗಲ್ ಅಂತ ಕಾಣ್ತದಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಇಮೇಲ್ ಆರ್ ಮೊಬೈಲ್ ನಂಬರ್ ಕೇಳಿದರೆ ಅಲ್ಲಿ ಯಾವುದೇ ಥರದ ನಿಮ್ಮ ಇಮೇಲ್ ಆಗಲಿ ಮೊಬೈಲ್ ನಂಬರನ್ನು ಹಾಕಬೇಡಿ. ಕೆಳಗೆ ಕ್ರಿಯೇಟ್ ಅಕೌಂಟ್ ಅಂತಿದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಮೊದಲನೇ ಆಪ್ಷನ್ ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮ್ಮ ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮನ್ನು ಹಾಕೋಬೇಕು. ಈಗ ನಾನು ನನ್ನ ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮ್ ಹಾಕೊಂಡು ಸಿಗ್ತೀನಿ. ಓಕೆ, ಈಗ ನನ್ನ ನೇಮನ್ನು ಹಾಕೊಂಡಿದ್ದೀನಿ. ಆಮೇಲೆ ಕೆಳಗೆ ನೆಕ್ಸ್ಟ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಹಾಕೊಂಡು ಕೆಳಗೆ ನೆಕ್ಸ್ಟ್ ಅಂತ ಏನು ಕಾಣ್ತಾ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಯಾವ್ದು ಬೇಕು ಅದ್ರ ಮೇಲೆ ಟಿಕ್ ಮಾಡ್ಬೋದು. ನೆಕ್ಸ್ಟ್ ಅಂತ ಹೊಡಿತೀನಿ. ಹೊಡೆದ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮ್ಮ ಜಿಮೇಲ್ ಅಕೌಂಟ್ಗೆ ಪಾಸ್ವರ್ಡ್ ಇಡಬೇಕು. ಪಾಸ್ವರ್ಡ್ ಯಾವ ಥರ ಇಡಬೇಕಂದ್ರೆ, ಮೊದಲು ಯಾವುದಾದ್ರೂ ಒಂದು ಕ್ಯಾಪಿಟಲ್ ಲೆಟ್ರನ್ನು ತೊಗೊಂಡು ಆಮೇಲೆ ಆಮೇಲೆ ಎಲ್ಲ ಅಕ್ಷರಗಳನ್ನು ಸ್ಮಾಲಲ್ಲಿ ಇಡಬೇಕು. ಈಗ ನಾನು ಪಾಸ್ವರ್ಡ್ ಇಡ್ತಾ ಇದ್ದೀನಿ. ಸ್ಮಾಲಲ್ಲಿ ಇಟ್ಟು ಲಾಸ್ಟಿಗೆ ಒಂದೆರಡು ನಂಬರ್ ಇಟ್ಟು ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಸ್ವಲ್ಪ ಲೋಡ್ ಆಗುತ್ತೆ. ಲೋಡಾಗಿ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿ ಕೆಳಗೆ ಎಸ್ I am ಇನ್ ಅಂತ ಇದೆಯಲ್ಲ, ಆಮೇಲೆ ಕೆಳಗೆ ನೆಕ್ಸ್ಟ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇಲ್ಲಿ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಕೇಳ್ತಾ ಇರುತ್ತೆ. ಸ್ವಲ್ಪ ಸ್ಕ್ರೋಲ್ ಮಾಡಿ I agree ಅಂತ ಇದೆಯಲ್ಲ, ಲೋಡ್ ಆದಮೇಲೆ ಸ್ವಲ್ಪ ವೇಟ್ ಮಾಡಿ, ಕ್ರಿಯೇಟ್ ಆಗ್ತಾಯಿದೆ. ಓಕೆ, ಈಗ ನಿಮ್ಮ ಜಿಮೇಲ್ ಅಕೌಂಟ್ ಶೇರ್ ಮಾಡಿ. ಹಾಗೆ ಒಂದು ನೀವು ಮಾಡೋ ಒಂದು ಲೈಕಿಂದ ನಮಗೆ ತುಂಬ ಮೋಟಿವೇಟ್ ಆಗುತ್ತೆ ಇದೇ ಥರ ಮುಂದೆ ವೀಡಿಯೋಸ್ ಮಾಡೋಕ್ಕೆ. Thank you.